ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇರಾನ್ ಮೇಲೆ America bomb, operation midnight ಹ್ಯಾಮರ್ಗೆ ತತ್ತರ, ದಾಳಿ ಬಳಿಕ ದೊಡ್ಡಣ್ಣನ ಶಾಂತಿ ಮಂತ್ರ, ಇಸ್ರೇಲ್ ಮೇಲೆ ಇರಾನ್ ಪ್ರತಿದಾಳಿ. ನಾಳೆ ರಾಷ್ಟ್ರಪತಿ ಸಿಎಂ ಭೇಟಿ, ಬಾಕಿ ಐದು ಬಿಲ್ ಕುರಿತು ಚರ್ಚೆ, ಮುಸ್ಲಿಂ ಮೀಸಲು ಮುಜರಾಯಿ ಸೇರಿ ಐದು ವಿಧೇಯಕ. ಧಾರವಾಡ ಐಐಟಿಗೆ ಎರಡು ಸಾವಿರ ಕೋಟಿ ರೂಪಾಯಿ. ಭಾರತೀಯ ಶಿಕ್ಷಣ ಶಿಕ್ಷಕರ ನಿಜವಾದ ಪಾತ್ರ ಸಂವಾದ ಕಾರ್ಯಕ್ರಮದಲ್ಲಿ ಸಚಿವ ಪ್ರಲ್ಹಾದ್ ಜೋಶಿ ಮಾಹಿತಿ. ಎಂಟು ಸಾವಿರ ಪೊಲೀಸ್ ಹುದ್ದೆ ಶೀಘ್ರ ಭರ್ತಿ, ಐದು ವರ್ಷದಿಂದ ನೇಮಕಾತಿ ನಡೆದಿಲ್ಲ, ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ರಾಜ್ಯ ಸೀನಿಯರ್ ಅಥ್ಲೆಟಿಕ್ಸ್ ದಕ್ಷಿಣ ಕನ್ನಡದ ಮುತ್ತಪ್ಪ ನೂತನ ದಾಖಲೆ, ಮನೋಜ್ ಸ್ನೇಹ ವೇಗಿಗಳು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹದಿನೇಳು ಜಿಲ್ಲೆಗಳಲ್ಲಿ ಮಳೆ ಕೊರತೆ, ದಕ್ಷಿಣ ಒಳನಾಡಿನಲ್ಲಿ ನೈಋತ್ಯ ಮುಂಗಾರು ದುರ್ಬಲ, ಹಲವೆಡೆ ವಾಡಿಕೆಗಿಂತ ಕಡಿಮೆ ಮಳೆ. ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಸರ್ಕಾರಿ ಶಾಲೆಗಳಿಗಿಲ್ಲ ಮಾಲೀಕತ್ವ. ಶಿಕ್ಷಣ ಮತ್ತು ಕಂದಾಯ ಇಲಾಖೆ ಸಚಿವರ ಸಭೆ ಇಂದು, ಖಾತಾ ಅಭಿಯಾನ. ಜುಲೈ ಹದಿನೈದರವರೆಗೆ ಏರ್ ಇಂಡಿಯಾ ವಿಮಾನಗಳ ನೂರ ಹದಿನೆಂಟು ಹಾರಾಟ ಕಡಿತ, ಬೆಂಗಳೂರು ಸೇರಿದಂತೆ ಹತ್ತೊಂಬತ್ತು ಮಾರ್ಗಗಳ ಹಾರಾಟ ರದ್ದು. ಐಪಿಎಲ್ ವಿಜಯೋತ್ಸವಕ್ಕೆ ಅನುಮತಿ ಕಡ್ಡಾಯ, ಪ್ರಶಸ್ತಿ ಗೆದ್ದ ಮೂರ್ನಾಲ್ಕು ದಿನ ಸಂಭ್ರಮಾಚರಣೆ ಸಲ್ಲ, ಬಿಸಿಸಿಐ ಮಾರ್ಗಸೂಚಿ. ಸಮಸ್ಥಿತಿಯಲ್ಲಿ ಟೆಸ್ಟ್ ಹಣಾಹಣಿ, ಐದು ವಿಕೆಟ್ ಪಡೆದು ಮಿಂಚಿದ ಬುಮ್ರಾ, ಭಾರತೀಯ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ತೊಂಬತ್ತಕ್ಕೆ ಎರಡು ವಿಕೆಟ್.